ಹೇಳಿಕೆ ಆಯಿತು. ರಕ್ಷಣಾ ಸಚಿವರು ಇವತ್ತು ಗೋವಾಗೆ ಹೋಗಿದ್ರು. INS Vikrant ನಿಂತಿರುತ್ತಲ್ಲಿ ನೌಕಾನೆಲೆ, it is situated there. ಅಲ್ಲಿ ನೌಕಾಸೇನೆಯ ಯೋಧರನ್ನು ಭೇಟಿಯಾಗಿ ಮಾತನಾಡಿ ಒಂದು ಶಭಾಷ್ಗಿರಿ ಹೇಳೋದು, you did well ಅಂತ. ಅಲ್ಲೊಂದು ಮಾತು ಹೇಳಿದ್ರು ಅವರು. 1971ರಲ್ಲಿ ನೌಕಾಪಡೆ, ಭಾರತದ ನೌಕಾಪಡೆ ಯುದ್ಧಕ್ಕಿಳಿದಾಗ ಪಾಕಿಸ್ತಾನ 2 ತುಂಡಾಗಿತ್ತು. ಈ ಸಲ ಏನಾದರೂ ನೌಕಾಪಡೆ ಯುದ್ಧಕ್ಕಿಳಿದ್ರೆ 4 ತುಂಡಾಗತ್ತೆ ಪಾಕಿಸ್ತಾನ ಅಂತ. 4 ತುಂಡಾಗತ್ತೆ ಪಾಕಿಸ್ತಾನ. ಭಯೋತ್ಪಾದನೆಯಿಂದ ತನ್ನ ನಾಗರಿಕರನ್ನ ರಕ್ಷಿಸಿಕೊಳ್ಳುವ ಭಾರತದ ಹಕ್ಕನ್ನ ಇಡೀ ಪ್ರಪಂಚ ಒಪ್ಪಿಕೊಳ್ತಾ ಇದೆ. ಈ ಸಲ ಕಾರ್ಯಾಚರಣೆ ನಡೆಸೋದಕ್ಕೆ ಭಾರತ ಸಂಪೂರ್ಣ ಸ್ವತಂತ್ರವಾಗಿತ್ತು. ಪಾಕಿಸ್ತಾನ ತನ್ನ ನೆಲದಲ್ಲಿರುವ ಭಯೋತ್ಪಾದಕರ ನರ್ಸರಿಯನ್ನ ತನ್ನ ಕೈಯಿಂದಾನೇ ಕಿತ್ತಾಕಬೇಕು. ಹಫೀಜ್ ಸಯೀದ್, ಮಸೂದ್ ಅಜರ್ ಅಂತ ಭಯೋತ್ಪಾದಕರನ್ನ ಭಾರತಕ್ಕೆ ಹಸ್ತಾಂತರಿಸಬೇಕು. ಹಫೀಜ್ ಸಯೀದ್ ಮುಂಬೈ ದಾಳಿಯಲ್ಲಿ ತಪ್ಪಿತಸ್ಥ. ಮುಂಬೈಗೆ ಸಮುದ್ರ ಮಾರ್ಗದ ಮೂಲಕ ಬಂದು ನಮ್ಮ ಮೇಲೆ ಗುಂಡು ಹಾರಿಸಿದ್ರು. ಈ ಉಗ್ರ ಸಂಘಟನೆ ಮಾಡಿದ ಅಪರಾಧಕ್ಕೆ ನ್ಯಾಯ ದೊರಕಿಸಿಕೊಡಬೇಕು. ನಾವು ನ್ಯಾಯ ಕೊಡಿಸಬೇಕಾಗಿದೆ. ಇದು ಪಾಕಿಸ್ತಾನದಲ್ಲಿ ಸಂಭವಿಸೋದಕ್ಕಾಗೋದಿಲ್ಲ. ಇತ್ತೀಚೆಗಷ್ಟೇ ಮುಂಬೈ ದಾಳಿಯ ಮತ್ತೊಬ್ಬ ಷಡ್ಯಂತ್ರಗಾರ ತಹವೂರ್ ರಾಣಾನನ್ನ ಭಾರತಕ್ಕೆ ತಂದಿದ್ದೀವಿ. ನಿನ್ನೆಯಷ್ಟೇ ಪಾಕಿಸ್ತಾನದ ಪ್ರಧಾನಿ ಮತ್ತೆ ಹೇಳಿದ್ದಾರೆ. ಆದರೆ ಭಾರತ ಸ್ಪಷ್ಟವಾಗಿ ಹೇಳಿದೆ, ಮಾತುಕತೆ ನಡೆದ್ರೆ ಅದು ಭಯೋತ್ಪಾದನೆ ಮತ್ತು ಪಾಕ್ ಆಕ್ಯುಪೈಡ್ ಕಾಶ್ಮೀರದ ಬಗ್ಗೆ ಮಾತ್ರ. ಮಾತುಕತೆಯ ಬಗ್ಗೆ ಪಾಕಿಸ್ತಾನಕ್ಕೆ ಗಂಭೀರತೆ ಇದ್ದರೆ ಹಫೀಜ್ ಸಯೀದ್ನನ್ನ ಮತ್ತು ಮಸೂದ್ ಅಜರ್ನನ್ನ ಭಾರತಕ್ಕೆ ಹಸ್ತಾಂತರಿಸಬೇಕು. ಇಷ್ಟು ಹೇಳಿದ ಮೇಲೆ ಆಪರೇಷನ್ ಸಿಂಧೂರ ಇನ್ನೂ ಮುಗುದಿಲ್ಲ ಅಂತ ಹೇಳೋದು. ಕೇಳಿಸ್ಕೊಳ್ಳಿ.
पाकिस्तान की धरती से भारत विरोधी गतिविधियां खुलेआम चलाई जा रही हैं। भारत आतंकवादियों के खिलाफ सरहद और समंदर के इस पार और उस पार दोनों तरफ हर तरह का ऑपरेशन चलाने के लिए पूरी तरह से स्वतंत्र है। आतंकवाद के खिलाफ अपने नागरिकों की सुरक्षा करने के अधिकार को आज पूरी दुनिया अच्छी तरह से एक्नॉलेज कर रही है। इस काम को करने से आज भारत को दुनिया की कोई ताकत रोक नहीं सकती। पाकिस्तान के हक में यही बात होगी कि वह अपनी जमीन पर चल रही आतंकवाद की नर्सरी को अपने हाथों से उखाड़ फेंके। इसकी शुरुआत उसे हाफिज सईद और मसूद अजहर जैसे आतंकवादियों को भारत के हाथों में सौंपने से करनी चाहिए।
यह दोनों न केवल भारत में मोस्ट वांटेड टेररिस्ट की सूची में हैं, बल्कि ये यूनाइटेड नेशंस की डेजिग्नेटेड टेररिस्ट की लिस्ट में भी शामिल हैं। हाफिज सईद मुंबई हमलों का गुनाहगार है, कौन नहीं सच्चाई को जानता है। समुंदर के रास्ते मुंबई में मौत बरसाने का जो गुनाह उसके संगठन ने किया है, बहनों भाइयों, उसको आज भी हम भूले नहीं हैं। मेरे देश के बहादुर जवानों, उसका इंसाफ होना चाहिए और मैं मानता हूं कि कभी न कभी उसका इंसाफ होकर रहेगा। यह काम पाकिस्तान में नहीं हो सकता है। मुंबई हमलों के एक आरोपी तहव्वुर राणा को पिछले दिनों भारत लाया गया है। पाकिस्तान की ओर से बार बार बातचीत की पेशकश की जा रही है। कल ही पाकिस्तान के प्रधानमंत्री ने फिर यह बात दोहराई है, मगर भारत ने साफ कह रखा है कि बात होगी तो आतंकवाद पर होगी, बात होगी तो पाक ऑक्यूपाइड कश्मीर पर होगी। अगर पाकिस्तान बातचीत को लेकर गंभीर है तो उसे हाफिज सईद और मसूद अजहर जैसे आतंकवादियों को भारत को सुपुर्द करना चाहिए ताकि उनके साथ भी इंसाफ किया जा सके। क्या ऑपरेशन सिंदूर अभी खत्म नहीं हुआ है, वह सिर्फ एक विराम है, एक कामा है, एक चेतावनी है। अगर पाकिस्तान ने फिर वही गलती की, यानी पाकिस्तान ने फिर वही गलती की, तो भारत का उत्तर और भी कठोर होगा और इस बार उसे संभलने का मौका भी नहीं मिलेगा।
ಅವಾಗಲೇ ಹೇಳಿದ್ನಲ್ಲ ನಾನು, 1971ರಲ್ಲಿ ಭಾರತೀಯ ನೌಕಾಪಡೆ ಯುದ್ಧಕ್ಕಿಳೀತು, ಪಾಕಿಸ್ತಾನ ಎರಡು ತುಂಡಾಯಿತು. ಈಸ್ಟ್ ಪಾಕಿಸ್ತಾನ, ವೆಸ್ಟ್ ಪಾಕಿಸ್ತಾನ ಇದ್ದದ್ದು. ಈಗೇನು ಪಾಕಿಸ್ತಾನ ಅಂತ ಕರಿತೀವಲ್ಲ, ಅದನ್ನು ಮುಂಚೆ ವೆಸ್ಟ್ ಪಾಕಿಸ್ತಾನ ಅಂತ ಕರಿತಿದ್ರು. ಈಗ ಏನು ಬಾಂಗ್ಲಾದೇಶ ಅಂತ ಕರಿತೀವಲ್ಲ, ಅದನ್ನು ಈಸ್ಟ್ ಪಾಕಿಸ್ತಾನ ಅಂತ ಕರಿತಿದ್ರು. ವೆಸ್ಟ್ ಪಾಕಿಸ್ತಾನದ ಮೇಲೆ ಈಸ್ಟ್ ಪಾಕಿಸ್ತಾನದ, ಸಾರಿ, ಈಸ್ಟ್ ಪಾಕಿಸ್ತಾನದ ಮೇಲೆ ವೆಸ್ಟ್ ಪಾಕಿಸ್ತಾನದ ದೌರ್ಜನ್ಯ ಹೆಂಗಿತ್ತು ಅಂದರೆ, ಒಂದು ಅಂದಾಜು ಒಂದು 30 ಲಕ್ಷ ಜನರ ಮಾರಣ ಹೋಮ ಮಾಡಿಬಿಡ್ತಾರಲ್ಲಿ ಪಾಕಿಸ್ತಾನದ ಸೇನೆ ಈಗಿನ ಬಾಂಗ್ಲಾದೇಶದಲ್ಲಿ. ಹೇಳ್ತಾ ಕೂತ್ಕೊಂಡ್ರೆ ದೊಡ್ಡ ಕಥೆ ಅದು, ಅಷ್ಟು ವಿವರಗಳಿಗೆ ಹೋಗೋದು ಬೇಡ. ಆ ದೌರ್ಜನ್ಯದಿಂದ ಸಾಕಬೇಕಾಗಿ ಕೋಟ್ಯಂತರ ಸಂಖ್ಯೆಯಲ್ಲಿ ಬಂಗಾಳಿಗಳು ಭಾರತದೊಳಗೆ ಬಂದ್ಬಿಟ್ರು. ಇಂದಿರಾ ಗಾಂಧಿ ಇದ್ರು ಅವಾಗ ಪ್ರಧಾನಿ. ಏನು ಮಾಡ್ಬೇಕು ಇದಕ್ಕೆ? ಈ ಸಮಸ್ಯೆಗೆ ಪರಿಹಾರ ಏನು? She decided. Indira Gandhi ದೊಡ್ಡ ನಿರ್ಧಾರ ಅದು. ಮೊದಲಿಗೆ ಈಗಿನ ಬಾಂಗ್ಲಾದೇಶದಲ್ಲಿರುವ, ಆಗಿನ ಈಸ್ಟ್ ಪಾಕಿಸ್ತಾನದಲ್ಲಿದ್ದಂಥವರಿಗೆ ಇಲ್ಲಿಂದ ಕೂತ್ಕೊಂಡು ಏನೇನು ಸಹಾಯ ಮಾಡ್ಬೋದೋ ಮಾಡಿದರು. ಮುಕ್ತಿವಾಹಿನಿ ಅಂತ ಒಂದು ರಚನೆ ಆಗತ್ತೆ, ಆಯುಧಗಳು ತಲುಪ್ತಾವೆ ಅವ್ರಿಗೆ, ನೀವು ಹೋರಾಟ ಮಾಡ್ಕೊಳ್ಳಿ ಅಂತ. ಮಾಡೋಕ್ಕಾಗಲ್ಲ ಅವ್ರಿಗೆ. ಅಂತಿಮವಾಗಿ ಸೈನ್ಯ ನುಗ್ಗಿಸುವ ನಿರ್ಧಾರ. ಶೇಖ್ ಹಸೀನಾ ತಂದೆ ಅವ್ರು ಎಲೆಕ್ಷನ್ ಗೆದ್ದಿರ್ತಾರೆ, ಅವ್ರ ಗೆಲುವನ್ನು ಈ ಪಾಕಿಸ್ತಾನ ಒಪ್ಕೊಳ್ಳೋದಿಲ್ಲ. ಅವ್ರನ್ನ ಹೆಂಗೆ ಪ್ರಧಾನಿ ಮಾಡ್ಬಿಡೋದು ಅಂತ, ಅವ್ರನ್ನ ಯಾಕೆ ನೋಡಿ, ಇದು ಎಂಥ ದುರಂತ. Two nation theory, two nation theory ಅಂತ ಈ ಮುಲ್ಲಾ ಮುನೀರ್ ಸೇರಿದಂತೆ ಅನೇಕರು ಮಾತಾಡಿದ್ರಲ್ಲ. ಹಿಂದೂಗಳ ಜೊತೆಗೆ ಮುಸ್ಲಿಮರು ನಾವು ಬದುಕೋದಕ್ಕಾಗೋದಿಲ್ಲ ಅಂತ ಪ್ರತ್ಯೇಕ ರಾಷ್ಟ್ರ ಮಾಡ್ಕೊಂಡು ಹೋಗಿದ್ದೀವ್ರು. ಕಾಫಿಯರ ಕೈಯಲ್ಲಿ ನಾವೇನು ಆಳಿಸ್ಕೊಳ್ಳೋದು ಅಂತ. ಆಯ್ತಪ್ಪ, ನಿಮ್ಮ ಪಾಡಿಗೆ ನೀವು ಯಾರು ನೆಮ್ಮದಿಯಾಗಿ ಆಳ್ಕೊಂಡಿರ್ಬೇಕಾಗಿತ್ತಲ್ಲ. ಹಿಂದೂಗಳ ಕೈಯಲ್ಲಿ ಆಳಿಸಿಕೊಳ್ಳೋದಕ್ಕಾಗೋದಿಲ್ಲ ಅಂತ ಪ್ರತ್ಯೇಕ ಹೋಗಿ ಮುಸ್ಲಿಮರನ್ನು ಮುಸ್ಲಿಮರ ಕೈಯಲ್ಲೇ ಆಳೋದಕ್ಕಾಗೋದಿಲ್ಲ ಅಂತ. ಎರಡೂ ಕಡೆ ಮುಸ್ಲಿಂ ಜನಸಂಖ್ಯೆನೇ ಇದ್ದದ್ದು. ಆದರೆ ವೆಸ್ಟ್ ಪಾಕಿಸ್ತಾನದ ಮುಸ್ಲಿಮರು ಒಳ್ಳೆ ಹೈಟ್ ಇದ್ದರು, ಕೆಂಪಗಿದ್ರು, ಬಿರಿಯಾನಿ ತಿಂತಿದ್ರು, ಉರ್ದು ಮಾತಾಡ್ತಿದ್ರು. ಈಸ್ಟ್ ಪಾಕಿಸ್ತಾನದಲ್ಲಿ ಕುಳ್ಳಗಿದ್ರು, ಕಪ್ಪಗಿದ್ರು, ಬಂಗಾಲಿ ಮಾತಾಡ್ತಿದ್ರು, ಮೀನು ತಿಂತಿದ್ರು ಅವರು. ಅದೇ ವ್ಯತ್ಯಾಸ. ತೇರಾ ಮೇರಾ ರಿಶ್ತಾ ಕ್ಯಾ ಲಾ ಇಲಾಹ ಇಲ್ಲಲ್ಲ ಇಬ್ಬರ ಮಧ್ಯನೂ ಇತ್ತು. You are second class citizens ಅಂತ ಆ ಕಾರಣಕ್ಕೆ ದೌರ್ಜನ್ಯ ಆಗಿದ್ದವ್ರ ಮೇಲೆ. ಶೇಖ್ ಹಸೀನಾ ತಂದೆ ಮುಜಿಬುರ್ ರೆಹಮಾನು ಸಿಡಿದೆದ್ರು, ಸಂಘಟಿಸಿದ್ರು ಜನರನ್ನ, ಎಲೆಕ್ಷನ್ ಗೆದ್ರು. ನಿಮ್ಮ ಗೆಲುವನ್ನು ನಾವೆಂಗೆ ಒಪ್ಕೊಳ್ಳೋಣ ಅಂದ್ರು. ಆವಾಗ ಆಗಿದ್ದು 1971ರ ಕಾರ್ಯಾಚರಣೆ, ಬಾಂಗ್ಲಾದೇಶ ಪ್ರತ್ಯೇಕ ರಾಷ್ಟ್ರ ಆಯಿತು. ಆವಾಗ ಭಾರತೀಯ ನೌಕಾಪಡೆ ಸಮುದ್ರಕ್ಕೆ ಶಸ್ತ್ರಸಜ್ಜಿತವಾಗಿ ಇಳಿದದ್ದು. ಇನ್ನೊಂದ್ಸಲ ಹೇಳಿದೆ ನಿಮಗೆ, ಘಾಜಿ ಅನ್ನುವ ಸಬ್ಮೆರಿನ್ ಪಾಕಿಸ್ತಾನದಿಂದ ಬಂದು ವಿಶಾಖಪಟ್ಟಣಂ ತನಕ ಬಂದುಬಿಟ್ಟಿತ್ತದು. ವಿಶಾಖಪಟ್ಟಣಂ ತನಕ. ಅದನ್ನು INS Rajput ಹೊಡೆದಾಕ್ತು. ಏನೂ ಸಪ್ಲೈ ಬರದೇ ಇರೋಂಗೆ ನೌಕಾಪಡೆ ನೋಡಿಕೊಂತು. ಈಗಿನ ಪಾಕಿಸ್ತಾನದಿಂದ ಈಗಿನ ಬಾಂಗ್ಲಾದೇಶಕ್ಕೆ ಸಮುದ್ರ ಮಾರ್ಗದ ಮೂಲಕ ಒಂದು ಸೂಜಿ ಕೂಡ ಬರದೇ ಇರೋ ಹಂಗೆ ನಮ್ಮ ನೌಕಾಪಡೆ ನೋಡಿಕೊಂತು. ಆ ಕಾರಣಕ್ಕಾಗಿ ಭಾರತೀಯ ಸೇನೆ ಬಾಂಗ್ಲಾದೇಶಕ್ಕೆ ಮುಕ್ತಿ ಕೊಡಿಸೋದಕ್ಕೆ ಸಾಧ್ಯ ಆಗಿದ್ದು. ಅಂಥ ಇಂಥ ಯುದ್ಧ ಅಲ್ಲ ಅದು. 93,000 ಪಾಕಿಸ್ತಾನಿ ಸೈನಿಕರು ತಮ್ಮ ತಮ್ಮ ಆಯುಧಗಳನ್ನು ಕೆಳಗಿಟ್ಟು ಎರಡೂ ಕೈ ಮೇಲೆ ಎತ್ಕೊಂಡು ಬಂದು ಸರೆಂಡರ್ ಆದರು ಭಾರತೀಯ ಸೇನೆಯ ಮುಂದೆ. 93,000. ಸೆಕೆಂಡ್ ವರ್ಲ್ಡ್ ವಾರ್ ನಂತರ ಅಷ್ಟು ದೊಡ್ಡ ಶರಣಾಗತಿ ಇನ್ಯಾವ ಎರಡು ದೇಶದ ಯುದ್ಧದಲ್ಲೂ ಆಗಿರಲಿಲ್ಲ, ಇನ್ನೂ ತನಕ ಆಗಿಲ್ಲ, ಇನ್ನೂ ತನಕ ಆಗಿಲ್ಲ. ಒಂದು ದೇಶದ ಸೇನೆಯ ಮುಂದೆ ಇನ್ನೊಂದು ದೇಶದ ಸೇನೆ ಆಯುಧಗಳನ್ನಿಟ್ಟು 93,000 ಸೈನಿಕರು ಶರಣಾಗತರಾದದ್ದು. ರಾಜನಾಥ್ ಸಿಂಗ್ ಅದನ್ನೇ ಹೇಳಿದ್ರು, ಎರಡು ತುಂಡಾಗಿದೆ. ಒಂದು ಸಲ ನಮ್ಮ ನೌಕಾಪಡೆ, ನಮ್ಮ ನೇವಿ ಸಮುದ್ರಕ್ಕೆ ಇಳಿದಿದ್ದಕ್ಕೆ, ಈ ಸಲ ಏನಾದ್ರು ಇಳಿದ್ರೆ ಪಾಕಿಸ್ತಾನ 4 ತುಂಡಾಗತ್ತೆ, ಹುಷಾರಾಗಿರಿ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
एक बहुत ही दिलचस्प बात यह है कि पाकिस्तान भी आपके शौर्य से भली भांति वाकिफ है।
पाकिस्तान को पता है जब भारतीय नौसेना पूरे जोश के साथ, पूरे जोर के साथ जब चलती है तो उसका अंजाम क्या होता है। 1971 इसका गवाह है कि जब इंडियन नेवी हरकत में आई थी वह 1 से 2 हो गया था। मैं पाकिस्तान की बात कर रहा हूं। जब हमारी इंडियन नेवी हरकत में आई थी तो पाकिस्तान 1 से 2 हो गया था। अगर ऑपरेशन सिंदूर में भारतीय नौसेना अपनी फॉर्म में आई होती तो पाकिस्तान के 2 टुकड़े ही न होते, बल्कि मैं समझता हूं शायद 4 टुकड़े हो जाते।
Rajnath Singh ಗೋವಾದಲ್ಲಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಬಿಹಾರ ಮತ್ತು ಉತ್ತರ ಪ್ರದೇಶದಲ್ಲಿದ್ದರು. ಅಮಿತ್ ಶಾ ಜಮ್ಮು ಕಾಶ್ಮೀರದಲ್ಲಿದ್ದರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.